ಯಾವ ತಳಿ ಸರ್ ಇದು?
Bhimavaram.
Bhimavaram ತಳಿ ಅಂತೆ. ಸೊ ಸಿಕ್ಕಾಪಟ್ಟೆ ಬಹಳ ಸ್ಟ್ರಾಂಗ್ ವರ್ಮ್. ಸೊ ಇದು ಕೂಡ 50,000ದಂತೆ. ಮಿನಿಮಮ್ ಎಷ್ಟು ಕೆಜಿ ಸರ್ ಇದು?
ಮಿನಿಮಮ್ 6 ಕೆಜಿ.
ಇದ್ರ ಕಾಲ್ ನೋಡಿ ಫ್ರೆಂಡ್ಸ್, ಇದ್ರ ಕಾಲ್ ಮೋಸ್ಟ್ಲಿ ಈಗ ಕೆಬಣ ಕೆಬಣ ಇದ್ದಂಗೆ ಇದೆ. ಇದು ಒದ್ರೆ ಭೀಮವರ್ಮನ್ ಮರಿ ಆಗಿದೆ. ಕೋಳಿ ಎಷ್ಟಿದೆ ಸರ್ ಇದು?
ಕೋಳಿ ಎಲ್ಲ ಇವೆಲ್ಲ ಕೂಡಿ 30 ಇದೆ.
ಕೋಳಿ ಎಲ್ಲ ಸರಿ 30 ಇದೆ ಸರ್. ಅಂದಾಜು ಇದು ಎಷ್ಟು ವ್ಯಾಲ್ಯೂಯೇಬಲ್ ಕಟ್ತೀರಿ ಸರ್? 30 ಕೋಳಿ ಎಷ್ಟಕ್ಕೆ ಹೋಗ್ಬೋದು ಅಂದ್ರೆ ನಿಮ್ಮ ಪ್ರಕಾರ?
30 ಕೋಳಿ ಅಂದ್ರೆ 1,000 ಹಿಡಿದ್ರೆ 30,000ನೇ ಆಯ್ತು.
30,000. ಸುಮ್ಮನೆ ನೀವು ನಾರ್ಮಲ್ 1,000 ಹೊಡೆದ್ರಿ.
1,000ನೇ.
ಯಾಕಂತ ಕೇಳಿ ಒಂದೊಂದು ಹುಂಜಗಳು ಎರಡು ಮೂರು.
1,000 ಕೊಟ್ರೆ ಕೊಡಲ್ಲ.
4,000 ಕೊಟ್ಟು ಕೊಡಲ್ಲ.
ಕೊಟ್ಟು ನಾವೇ ತಂದಿದ್ದೀವಿ.
9,000 ಕೊಟ್ಟು.
ಬಿಸಿಲು ಜಾಸ್ತಿ ಇರ್ತಲ್ಲ, ದ್ರಾಕ್ಷಿ
ಹೈಟ್ ಜಾಸ್ತಿ. ಹ್ಮ್ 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 ಅದನ್ನ ಈ ಐಟಮ್ಸ್ ಹಾಕ್ತೀರಾ.
ಮತ್ತೆ ಕಲ್ಲಂಗಡಿ ಈ ಐಟಮ್ಸ್ ಹಾಕ್ತೀವಿ.
ಒಟ್ಟು 1 ಕ್ವಿಂಟಲ್
ಅಂದ್ರೆ ಬ್ಯಾಸಿಗೆ ಅಂದ್ರೆ ಆಲ್ಟ್ ಆಗಿಬಿಡ್ತಾವ.
ಅವಕ್ಕ ಆಟೆ ಸತ್ ಬಿಡ್ತಾವ.
ಆಲ್ಟ್ ಆಗಿ ಮಿನಿಮಮ್ ನಮ್ಮ 20-25 ಒಂದು ಸತ್ತು ಇದೆ ಒಂದು ತಿಂಗಳಲ್ಲಿ.
ಹಂಗಾಗಿ ನಿಮ್ ಭಾಳ ತಂಪು ಪದಾರ್ಥ. ಒಂದ್ ತಿಂಗಳೆಲ್ಲ
6 ತಿಂಗಳಿಗೊಮ್ಮೆ ಮಾರ್ಕೆಟಿಗೆ ಸೂಜಿ ಹಾಕ್ತೀವಿ. ಒಂದ್ ಸ್ವಲ್ಪ ಮಾಡಿದಾಗ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಾವ್ರಿ, ಸತ್ತೋಗ್ಬಿಡ್ತಾವ.
ಜಾಸ್ತಿ ಆದ್ರೂ ಕೂಡ
ಸಂಕ್ರಮಣದಲ್ಲಿ ಒಂದು ಹಬ್ಬ ಇರ್ತದ್ರ ಅದು.
ಅಷ್ಟು ಸೇಲ್ ಆತಾವಾಗ. ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಪ್ರತಾಪ್ ಅವರು ಕೂಡ ಒಂದು ಅವರು ಒಂದು ಕೋಳಿ ಸಾಕಾಣಿಕೆ ಮಾಡಿದ್ರೆ. ಸೊ ಅದು aseel ಬ್ರೀಡ್ ಅಲ್ಲಿ ಮಾಡಿದರೆ ಚೆನ್ನಾಗಿ ಸಿಕ್ಕಾಪಟ್ಟೆ ಪ್ರತಿಯೊಂದು ವೆರೈಟಿ ವೆರೈಟಿ ಕೋಳಿನ ಸಾಕಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಅವರು ಕೂಡ ಈ ತರ ಅವ್ರು ನಾರ್ಮಲ್ ಆಗಿ ಅಕ್ಕಿನ ಹಾಕ್ತಾರೆ ಫ್ರೆಂಡ್ಸ್. ಸಜ್ಜಿ, ಅಕ್ಕಿ, ಜೋಳ ಈ ತರ ಮಿಕ್ಸ್ ಆಗಿರೋದನ್ನ ಹಾಕ್ತಾರೆ. ಸೊ ಚೆನ್ನಾಗಿರೋ ಬ್ರೀಡಿಂಗ್ ಕೋಳಿಗಳಿದೆ. ಬರೀ ಸಿಕ್ಕಾಪಟ್ಟೆ ಹೈ ರೇಟಿನ ಕೋಳಿಗಳಿದೆ. ಎಲ್ಲ ಬರೀ ಬ್ಲಾಕ್ ಕೋಳಿ ಇದೆ ಅಲ್ಲ ಸರ್?
ಬ್ಲ್ಯಾಕ್.
ಎಲ್ಲ ಬರೀ ಬ್ಲಾಕ್ ಇದೆ, ವೈಟ್ ಅಂತೂ ಕಡಿಮೆ ಇದೆ. ಸೊ ಬ್ಲಾಕ್ ಅಲ್ಲಿ ಸಿಕ್ಕಾಪಟ್ಟೆ aseel ಇದೆ. ನೋಡಿ ಯಾವ ರೇಂಜ್ ಇದೆ. ಒಂದೊಂದು ಕೋಳಿ ಮಿನಿಮಮ್ ಅಂದ್ರೆ 2,000 3,000 ಕೋಳಿ ಇದೆ ಫ್ರೆಂಡ್ಸ್. ಇದರಲ್ಲಿ ಯಾವುದು 500 ರೂಪಾಯಿ ಕೆಳಗಡೆ ಯಾವ ಕೋಳಿ ಇಲ್ಲ, 1,000 ರೂಪಾಯಿ ಕೆಳಗಂತೂ ಇಲ್ವೇ ಇಲ್ಲ. ಸೊ ಹೈ ರೇಟಿನ ಕೋಳಿ ಇದೆ ನೋಡಿ. ಇದು ಈಗ ಎಷ್ಟಿದೆ?
Bhimavaram.
ಭೀಮವರ್ಮನ್ ಮರಿ ಆಗಿದೆ. ಸೊ ಅದು ಕೂಡ ಅದೇ ಯಾವ್ದು ಸರ್ ತಳಿ?
ಅದನ್ನು bimavaram.
ಭೀಮವರ್ಮದಿದೆ. ಸೊ ಕೋಳಿ ನೋಡಿ ಫ್ರೆಂಡ್ಸ್, ಈಗ ಕೋಳಿ ಎಲ್ಲ ಬ್ಲಾಕ್ ಅಲ್ಲಿ ಇದೆ. ಸೊ ಒಂದು ಕಡಕ್ನಾಥ್ ಕೋಳಿ ತರ ಇದೆ. ಸೊ ಈ ತರ ಬ್ಲಾಕ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ. ಬಹಳ ಸ್ಟ್ಯಾಂಡರ್ಡ್ ಆಗಿ ಸಾಕಿದ್ರೆ. ಸರ್ ಕೋಳಿ ಎಷ್ಟಿದೆ ಸರ್ ಇದು?
ಕೋಳಿ ಎಲ್ಲ ಇವೆಲ್ಲ ಕೂಡಿ 30 ಇದೆ.
ಕೋಳಿ ಎಲ್ಲ ಸರಿ 30 ಇದೆ ಸರ್. ಅಂದಾಜು ಇದು ಎಷ್ಟು ವ್ಯಾಲ್ಯೂಯೇಬಲ್ ಕಟ್ತೀರಿ ಸರ್? 30 ಕೋಳಿ ಎಷ್ಟಕ್ಕೆ ಹೋಗ್ಬೋದು ಅಂದ್ರೆ ನಿಮ್ಮ ಪ್ರಕಾರ?
30 ಕೋಳಿ ಅಂದ್ರೆ 1,000 ಹಿಡಿದ್ರೆ 30,000ನೇ ಆಯ್ತು.
30,000. ಸುಮ್ಮನೆ ನೀವು ನಾರ್ಮಲ್ 1,000 ಹೊಡೆದ್ರಿ.
1,000ನೇ.
ಯಾಕಂತ ಕೇಳಿ ಒಂದೊಂದು ಹುಂಜಗಳು ಎರಡು ಮೂರು ಸಾವಿರ ನಾನು ಸಟಿ ಅದು ಅದು ಬಹಳ ಮರಿ.
ಇವೆಲ್ಲ bimavaram ಬರೀ.
ಈ ಮರಿ ಏನಿಲ್ಲ ಅಂದ್ರೆ ಈಗ ಕೊಡೋದೇ ಇಲ್ಲ, 1,000 ಕೆಳಗೆ ಕೊಡೋದೇ ಇಲ್ಲ.
4,000 ಕೊಟ್ರೆ ಕೊಡಲ್ಲ.
4,000 ಕೊಟ್ಟರೆ ಕೊಡಲ್ಲ. ಮುಂದೆ ದೊಡ್ಡ ರೇಟಿಗೆ ಹೋಗ್ತದೆ ಸರ್ ಅವು, ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಅಲ್ಲಿದೆಲ್ಲ ಅದು ಕೂಡ ಚೆನ್ನಾಗಿರೋ ಕೋಳಿ. ಸೊ ಅವು ಬಹಳ ತಲುವಳ ಅಂತ ಹೇಳ್ತಾ ಇದ್ರೆ ಆ ಕೋಳಿಗಳು ಸಿಕ್ಕಾಪಟ್ಟೆ ಹೆವಿ ರೇಟಿಗೆ ಹೋಗ್ತವೆ. ಸೊ ಅವು ಮೋಸ್ಟ್ಲಿ ಪುಚ್ಚ ಕಿತ್ಕೊಂಡೈತೆ, ಆದ್ರೂ ಕೂಡ ರೇಟ್ ಬಹಳ ಸಿಕ್ಕಾಪಟ್ಟಿದೆ. ಬಟ್ ಅದನ್ನ ಕಡಿಮೆ ರೇಟಿಗೆ ಅಂತ ಕೊಡೋದಿಲ್ಲ. ಅಲ್ಲೊಂದಿದೆ ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿದೆ. ಸೊ ಪುಚ್ಚ ಚೆನ್ನಾಗಿದೆ.
ಅದು 9,000 ಕೊಟ್ಟು ನಾವೇ ತಂದಿದ್ದೀವಿ.
9,000 ಕೊಟ್ಟು ನೋಡಿ ಫ್ರೆಂಡ್ಸ್, ಅಲ್ಲಿದೆ ಅಲ್ಲ, ಅದು 9,000 ಕೊಟ್ಟು ತಂದಿದ್ರೆ ಫ್ರೆಂಡ್ಸ್.
9,000.
ಅದನ್ನ ಅವರೇ 9,000 ತಂದಿದ್ರೆ ಅಂದ್ರೆ ಮೋಸ್ಟ್ಲಿ ಇವ್ರು ಮಾರ ಎಷ್ಟಕ್ಕೆ ಮಾಡ್ತಾರೆ ಅಂದ್ರೆ ನೀವೇ ನೀವು ಕ್ಯಾಲ್ಕುಲೇಟ್ ಮಾಡಿ. ಅದ್ರ ಬಗ್ಗೆ ನಾ ಏನ್ ಹೇಳಕ್ ಹೋಗೋದಿಲ್ಲ.
ಗುರು, ಇದಕ್ಕೆ ಏನೇನ್ ಹಾಕ್ತಿರಿ ಗುರು ಕಾಳು? ಸೊ ಇದೇ ನೋಡಿ ಸರ್, ಇದು ಯಾವ ತಳಿ ಸರ್ ಇದು?
Bhimavaram.
Bhimavaram ತಳಿ ಅಂತೆ. ಸೊ ಸಿಕ್ಕಾಪಟ್ಟೆ ಬಹಳ ಸ್ಟ್ರಾಂಗ್ ವರ್ಮ್. ಸೊ ಇದು ಕೂಡ 50,000ದಂತೆ. ಮಿನಿಮಮ್ ಎಷ್ಟು ಕೆಜಿ ಸರ್ ಇದು?
ಮಿನಿಮಮ್ 6 ಕೆಜಿ ಇದೆ.
ಸೊ 6 ಕೆಜಿ ಫ್ರೆಂಡ್ಸ್, ಯಾವ ಒಂದು 6 ಕೆಜಿ ಬರ್ತಾವ. ಸೊ 6 ಕೆಜಿ ಇದೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಎಷ್ಟಿದೆ ಭೀಮವರ್ಮ ಅಂತ. ಯಪ್ಪು ವಾ, ಇದ್ರ ಕಾಲ್ ನೋಡಿ ಫ್ರೆಂಡ್ಸ್, ಇದ್ರ ಕಾಲ್ ಮೋಸ್ಟ್ಲಿ ಈಗ ಕೆಬಣ ಕೆಬಣ ಇದ್ದಂಗೆ ಇದೆ. ಇದು ಒದ್ರೆ ಸೀದಾ ಆ ಕಡೆ ಕಲಾಸ್ ಕರ್ಚಿಂಡಿ ಮಾಡ್ಕೊಂಡು ಹೋಗ್ತಾರ ನೋಡಿ. ಈ ತರ ನೀರೆಲ್ಲ ಹಾಕೋಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸೊ ಸರ್, 1 ಕೆಜಿಗೆ ಎಷ್ಟು ಬರುತ್ತೆ ಸರ್ ಖರ್ಚು?
1 ಕೆಜಿ ಒಂದು ಮಿನಿಮಮ್ ನಾವು ಹೆಂಗಂದ್ರೆ ಕ್ವಿಂಟಲ್ ಗಟ್ಟಲೆ ತಗೊಂಡ್ಬರ್ತೀವಿ.
ಹಾಂ ಹಾಂ 1 ಕ್ವಿಂಟಲ್, 1 ಕ್ವಿಂಟಲ್ ತಂದು ಇದ್ರಲ್ಲಿ ಮಾಡಿಬಿಡ್ತೀರಿ ಸರ್.
ಒಂದು ತಿಂಗಳಲ್ಲಿ ರಾಗಿ ಅರ್ಧ ಕ್ವಿಂಟಲ್ ಹೋಗ್ತೀವಿ.
ಒಂದು ತಿಂಗಳಿಗೆ ಅರ್ಧ ಕ್ವಿಂಟಲ್ ರಾಗಿ ಇವಕ್ಕೆ ತಿನ್ನಕ್ಕೆ.
ರಾಗಿ
ಅದು ಒಟ್ಟು ರಾಗಿ ಹಾಕ್ಬಿಟ್ರೆ ಏನಾಕಲ್ಲ. ರಾಗಿ ಭಾಳ ಸ್ಟ್ರಾಂಗ್ ಪವರ್ಫುಲ್ ಆಗಿ ಬರ್ತದೆ ಸರ್ ಇವು ಫುಲ್. ಅಂದ್ರೆ ರಾಗಿ ಮೆಕ್ಕೆಜೋಳ ಭಾಳ ಪವರ್ಫುಲ್.
ಮೆಕ್ಕೆಜೋಳ ಹಾಕಲ್ಲ, ಮೆಕ್ಕೆಜೋಳ ತಿನ್ನಕ್ಕೆ ಬಿಡೋದಿಲ್ಲ.
ಹಾಂ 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 ಓ, ಒಟ್ಟು ರಾಗಿನೇ.
ಹೆಂಗಂದ್ರೆ ಬ್ಯಾಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರ್ತಲ್ಲ, ದ್ರಾಕ್ಷಿ
ಹಾಂ, ಹೀಟು ಜಾಸ್ತಿ. ಹ್ಞೂ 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 ಅದನ್ನು ಈ ಐಟಮ್ಸ್ ಹಾಕ್ತೀರಿ.
ಮತ್ತೆ ಕಲ್ಲಂಗಡಿ ಈ ಐಟಮ್ಸ್ ಹಾಕ್ತೀವಿ.
ಒಟ್ಟು 1 ಕ್ವಿಂಟಲ್
ಅಂದ್ರೆ ಬ್ಯಾಸಿಗೆ ಅಂದ್ರೆ ಆಲ್ಟ್ ಆಗಿಬಿಡ್ತಾವ, ಆಲ್ಟ್ ಆಗಿ ಮಿನಿಮಮ್ ನಾವು 20-25 ಒಂದು ಸತ್ತು ಈಗ ಒಂದು ತಿಂಗಳಲ್ಲಿ
ಅವಕ್ಕ ಆಟ ಸತ್ ಬಿಡ್ತಾವ. ಹಂಗಾಗಿ ನೀವು ಭಾಳ ತಂಪು ಪದಾರ್ಥ. ಒಂದು ತಿಂಗಳ ನಾ ಅದೇ ಅಂದೆ ಸರ್, ಭಾಳ ರಿಸ್ಕ್ ಅಂತಂದೆ ಸರ್ ಅದು ಏನಂದ್ರೆ.
ರಿಸ್ಕ್ ಭಾಳ.
ಹಾಂ, ಬಟ್
ಹೆಂಗಂದ್ರೆ ಅದು ಬಿಸಿಲಿಗೆ ತಾಳೋದಿಲ್ಲ ಇದು ರೀ bimavaram ಅಂದ್ರೆ.
ಹೌದ್ರ ಹೌದ್ರ, ಸ್ವಲ್ಪ ಭಾಳ ನೆರಳು ಕೊಡ್ಬೇಕು ಸರ್.
ಡೈಲಿ ಮಾರೋದಿಲ್ಲ, ನಾವು ತಂದು ಹಾಕಿರ್ತೀವಿ.
ತಂದಾಕಿ.
ಯಾಕಂದ್ರೆ ಸಂಕ್ರಮಣಕ್ಕೆ ಶೀಲತ ನಮ್ಮಲ್ಲಿ.
ಓಹೋ, ಅಲ್ಲಿ ಏನು ವಿಶೇಷ ಸರ್ ಸಂಕ್ರಮಣ?
ಸಂಕ್ರಮಣಕ್ಕೆ ಅಂದ್ರೆ ಒಂದು ಅದು ಒಂದು ಹಬ್ಬ. ಹೆಂಗ ಒಂದು ನಾವು ಹಬ್ಬ ಬಂದಲ್ಲಿ ಹಬ್ಬ ಹೆಂಗ್ ಮಾಡ್ತೀವಿ ಆ ಥರ ಹಬ್ಬ ಇರ್ತದೆ ಅದು.
ಅದು ಸಂಕ್ರಮಣ. ಓಹೋ, ಅಲ್ಲಿ ಯಾವಾಗ ತಗೊಂತಾರ ಅನ್ನಂಗೆ ಆಯ್ತು ಅದ್ರಾಗ. ಓ, ಹ್ಞೂ ಹ್ಞೂ ಈಸ್ ಅದ್ರಲ್ಲಿ ಹಾಕಿ ಬಿಟ್ಬಿಡೋದು. ಅಂದ್ರೆ ಇದರಲ್ಲಿ ಒಂದ್ ವರ್ಷಕ್ಕೆ ಎಷ್ಟು ಲಾಭ ತಂತೆ ಸರ್ ಒಂದ್ರಲ್ಲಿ ಅಂದಾಜು?
ಯಾವ್ದಂದ್ರೆ ನಾವು ಬಿಲ್ಡಿಂಗ್ ಮಾಡೋದ್ರ ಬಗ್ಗೆ ಬರ್ತದೆ ಅದು.
ಹಾಂ
ಅವಕ್ಕ 6 ತಿಂಗಳಿಗೊಮ್ಮೆ ಮಾರ್ಕೆಟಿಗೆ ಸೂಜಿ ಹಾಕ್ತೀವಿ, ಇಂಜೆಕ್ಷನ್ ಹಾಕ್ತೀವಿ.
ಹ್ಞೂ
6 ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಹಾಕ್ಲೇಬೇಕು.
ಹ್ಞೂ ರೀ. ಹಾಕ್ಲಿಕ್ಕಂದ್ರೆ
6 ತಿಂಗಳಿಗೊಮ್ಮೆ. ಮತ್ತೆ 6 ತಿಂಗಳದಾಗ 5 ತಿಂಗಳಾಗಿತ್ತಂದ್ರೆ ಅದಕ್ಕೆ ಹಾಕಿದ್ರೆ ಕೋಳಿ ಎಲ್ಲಷ್ಟು ಫೇಲ್ ಆಗಿಬಿಡ್ತಾವೆ.
ಫೇಲ್ ಆಗ್ತಾವ. ಓ,
6 ತಿಂಗಳು ಮಿನಿಮಮ್ 6 ತಿಂಗಳ ಮ್ಯಾಗ ಒಂದು 2 ವರ್ಷ ದಾಟಬೇಕು, ಆಮೇಲೆ ಹಾಕಿ
ಆಮೇಲೆ ಹಾಕ್ಬೇಕು ರೀ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಾರ್ಕೆಟ್ ಹಾಕಿ
ಮಾರ್ಕೆಟ್ ಅದು ಹಾಕಿದ್ರೆ ಏನು ಸಮಸ್ಯೆ ಆಗಲ್ಲ.
ಅವಕ್ಕೆ ಏನು ಸಮಸ್ಯೆ ಮಾರ್ಕೆಟ್ ಅಂತ ನಮ್ಗೆ ಬರಬೇಕು.
ಹ್ಞೂ,
5 ಫೇಲ್ ಆಗಿಬಿಡ್ತಾರೆ, ಮಾಡಿದ್ರು ವೇಸ್ಟ್.
ಇಲ್ಲ ಮಾಡಿ
ಅದರಲ್ಲಿ ಒಂದ್ ಸ್ವಲ್ಪ ಮಾಡಿದಾಗ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಾವ್ರಿ, ಸತ್ತೋಗ್ಬಿಡ್ತಾವೆ.
ಜಾಸ್ತಿ ಆದ್ರೂ ಕೂಡ ಸಾಯ್ತಾವ, ಕಾಲು ಸತ್ತು ಬಿಡ್ತಾವ.
ಕಾಲು ಹೋಗಿ ರೆಕ್ಕೆ ಹೋಗಿ.
ಒಟ್ಟು ಇದನ್ನ ಬ್ರೀಡಿಂಗ್ ಪರ್ಪಸ್ ಆಗಿ ನೀವು ಜಾಸ್ತಿ ಮಾಡ್ತಾ ಇದ್ದಾರೆ. ಓಹೋ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರೆ ಸರ್, ಸೂಪರ್ ಮಾಡಿದ್ರೆ. ಸೊ ಇಲ್ಲಿ ಶೆಡ್ ಕೂಡ ಒಂದ್ ಸ್ವಲ್ಪ ಸಣ್ಣದಾಗಿದೆ, ಒಂದ್ ಸ್ವಲ್ಪ ದೊಡ್ಡದಾದ್ರೂ ಕೂಡ ಪರವಾಗಿಲ್ಲ, ನಡೀತದೆ, ಏನಾಗಲ್ಲ. ಹಾಂ, ಇಲ್ಲ ಪರವಾಗಿಲ್ಲ, ಇದು ಒಂದಕ್ಕೆ ಇಷ್ಟೇ ಸಾಕು ಸರ್.
ಹಿಂಗೆ 24 ಆದ್ರೆ ಹಿಂಗೆ 50 ಆದ್ರೆ.
ಸಂಕ್ರಮಣದಲ್ಲಿ ಒಂದು ಹಬ್ಬ ಇರ್ತದ್ರ ಅದು.
ಅಷ್ಟು ಸೇಲ್ ಆತವಾಗ.
ಇಲ್ಲ, ಅದ್ರಲ್ಲಿ ಲಾಸು ಲಾಭ ಬರೋದು ಅದ್ರಲ್ಲಿ ಯಾವಾಗ.
ಆದ್ರೆ ಅಂದಾಜು ನಿಮ್ ಲೆಕ್ಕ ಅಂದಾಜು ಲಾಭ ಅಂತ?
ಲಾಭ ಬರುತ್ತೆ ಅಷ್ಟೇ. ನಾವು ನಾವು ಒಂದ್ರ ಮೇಲೆ ಡಿಪೆಂಡ್ ಆಗ್ಬಿಡ್ತಾರೆ. ಅವಾಗ ಎಷ್ಟಂದ್ರೆ ಒಂದು ನಾವು ಸಾಕಿದ್ವು ಅಂದ್ರೆ ಒಂದು ಅಷ್ಟೇ, ಒಂದು 50 ಒಂದು ಲಕ್ಷ ಬರೋ, ಒಂದು ಲಕ್ಷದ ಒಳಗೆ ಬರ್ಬೋದು.
ಅಷ್ಟೇ.
ಅವ್ ಬರ್ತದ ಸಂಕ್ರಮಣದ, ಅವ್ ಸಂಕ್ರಮಣ ದಿವಸನೇ ಒಯ್ಯಲ್ಲ.
ಒಂದು ಹಿಂದ ಮುಂದೆ.
ಈ ಮೇಯಿಸ್ಬೇಕಂತ ಒಂದು ತಿಂಗಳ ಮುಂಚೆ ಒಯ್ದ್ಬಿಡ್ತಾವ. ರೇಟ್ ಕಡಿಮೆ ಇರ್ತದೆ, ಡೌನ್ ಇರ್ತದೆ.
ಓಹೋ.
ಸಂಕ್ರಮಣದಲ್ಲಿ ಇದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಜಾಸ್ತಿ.
ಜಾಸ್ತಿ ಇರ್ತದೆ ಆ ಥರ. ಒಟ್ಟಿನಲ್ಲಿ 1 ಲಕ್ಷ ಅವರೇಜಲ್ಲಿ ಉಳಿತು ಅನ್ನಂಗೆ ಆಯ್ತು ರೀ. ಪರವಾಗಿಲ್ಲ ಸರ್, ಇಷ್ಟೇ ಕಡಿಮೆ, ಇಷ್ಟೇ ಒಂದಲ್ಲ ಅಷ್ಟೇ ಉಳಿತು ಅಂದ್ರೆ ಚೆನ್ನಾಗಿದೆ ಸರ್ ಮೋಸ್ಟ್ಲಿ.
ನಮ್ಮ ಹೆಸರು ಪ್ರತಾಪ್.
Pratap, Pratap address sir?
Gurikar.
So ನಾವು ಹುಣಸಿಗೆಯಲ್ಲಿ ಇದೀವಿ. ಸೊ ಪ್ರತಾಪ್ ಗುರಿಕರ್ ಅಂತ. ಸೊ ಇವರು ಸುಮಾರು ನಾನು ಒಂದು ವರ್ಷದಿಂದಲೇ ಸೊ ನೋಡ್ತಾ ಇದ್ದೀನಿ. ಸೊ ಇವರು ಒಂದು ಬೀಜದ ಟಗರ ಏನಿದೆಲ್ಲ ಮತ್ತು ಲಡಾಯಿ ಟಗರ ಮತ್ತೆ ಅದಾದ್ಮೇಲೆ ಬ್ರೀಡಿಂಗ್ ಹುಂಜ ಎಲ್ಲಾನು ಸೊ ಸಾಕ್ತಾರೆ ಸಿಕ್ಕಾಪಟ್ಟೆ. ಬಟ್ ಇಲ್ಲಿ ಬರ್ಬೇಕು ಬರ್ಬೇಕು ಅನ್ಕೊಂಡಿದ್ದೆ, ಬಟ್ ಯಾವಾಗ್ಲೂ ಬಂದಿರಲಿಲ್ಲ. ಸೊ ಇವತ್ತೇನೋ ಬರ್ಬೇಕಂತ ಬಂದೆ. ಸೊ ಅವರು ಇವತ್ತು ಇಂಟ್ರೆಸ್ಟ್ ಕೊಡ್ತಾ ಇದಾರೆ. ಸೊ ಇವರು ಚೆನ್ನಾಗಿ ಮಾಡ್ತಾರೆ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಅಥವಾ ನಿಮ್ಗೆ ಏನಾದ್ರು ಬ್ರೀಡಿಂಗ್ ಹುಂಜ ಬೇಕಾದ್ರೆ, ಬೀಮರ್ ಬೇಕಾದ್ರೆ, aseel ಬೇಕಾದ್ರೆ ಪ್ರತಿ ಒಂದು ತಳಿ ಇದೆ ಫ್ರೆಂಡ್ಸ್. ಇದ್ರಲ್ಲಿ ಯಾವ ತಳಿ ಇಲ್ಲ ಅಂತ ಕೇಳಂಗಿಲ್ಲ, ಯಾವ ತಳಿ ತಂದಿಲ್ಲ ಅಂತ ಕೇಳಂಗಿಲ್ಲ. 50,000 ರೂಪಾಯಿ ತಳಿ ಹುಂಜ ಕೂಡ ಇವ್ರು ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ಸೊ 5,000 ಹಿಡ್ಕೊಂಡು 50,000ವರೆಗೂ ಕೂಡ ಇವರು ಹುಂಜ ಇಟ್ಟಿದ್ದಾರೆ.
5,000 ಲಕ್ಷ.
ಸೊ ನನ್ಗೆ ನಂಬಕ್ಕಾಗಲ್ಲ 50,000 ಅಂದಾಗ. ಆಮೇಲೆ ಬೇಕಾದ್ರೆ ಅವ್ರು ಒದ್ದಿದ್ದು ಗಾಯ ತೋರಿಸಿದ್ರೆ ಗೊತ್ತಾಯ್ತು ನನಗೆ ಕನ್ಫರ್ಮ್ ಆಗಿ, ಓ ಪರವಾಗಿಲ್ಲ ಇದು, ಅವಾಗ ನಾನು ಕನ್ಫರ್ಮ್ ಮಾಡ್ಕೊಂಡೆ. ಸೊ ಪ್ರತಿಯೊಂದು ಕೇಸಲ್ಲಿ ಹಾಕಿಟ್ಟಿದ್ದಾರೆ ಫ್ರೆಂಡ್ಸ್. ಪ್ರತಿಯೊಂದು ಕೇಸಲ್ಲಿ ಪ್ರತಿಯೊಂದು ತಳಿನೂ ಕೂಡ ಹಾಕಿಟ್ಟಿದ್ದಾರೆ. ಇವ್ರಿಗೆ ಹುಣಸಿಗೆಯಲ್ಲಿ ಪ್ರತಾಪ್ ಅನ್ನೋ ಇವರ ಹೆಸರು. ಸೊ ಹುಣಸಿಗೆಯಲ್ಲಿ ಬಂದ್ಬಿಟ್ಟು ನೀವು ಯಾವುದೇ ರೀತಿಯ ಬ್ರೀಡಿಂಗ್ ಏನಾದ್ರು ಬೇಕಾಗಿದ್ರೆ, ಹುಂಜ ಬೇಕಾಗಿದ್ರೆ ಇವ್ರನ್ನ ಸಂಪರ್ಕಿಸಿ. ಸೊ ನಾವು ಯೂಟ್ಯೂಬ್ ಅಲ್ಲಿ ನಿಮ್ಮ ಒಂದು ಸೊ ಅವರ ಒಂದು ನಂಬರ್ನ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಬೇಕಾಗಿದ್ರೆ ತಗೊಳ್ಳಿ. ಪ್ರತಿಯೊಂದು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಅಯ್ಯೋ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಪ್ರತಿಯೊಂದು ಬ್ರೀಡ್ ಇದೆ. ಸೊ ಲೋಕಲ್ 30 ಕಿಲೋಮೀಟರ್ ಹ್ಯಾಂಡ್ ಅವರ್ಲಿ. ಸೊ ಪ್ರತಾಪ್ ಅವ್ರ ತರ ಯಾರು ಕೂಡ ಕೋಳಿ ಈ ತರ ಬ್ರೀಡಿಂಗ್ ಮಾಡಿಲ್ಲ, ಹುಂಜ ಯಾರು ಕೂಡ ಸಾಕಿಲ್ಲ. ಸಾಕ್ಬೇಕಂದ್ರೆ ಅದಕ್ಕೆ ಮೀಟರ್ ಬೇಕು, ಅದಕ್ಕೆ ದಮ್ಮು ಕೂಡ ಬೇಕು. ಯಾಕಂತ ಹೇಳಿ ಡಿಸ್ ಅನ್ನೋದು ಸಿಕ್ಕಾಪಟ್ಟೆ ಬರ್ತದೆ ಫ್ರೆಂಡ್ಸ್. ಈ ಮಳೆಗಾಲದಲ್ಲಿ ಡಿಸ್ ಅನ್ನೋದು ಬಹಳ ಡೇಂಜರ್ ಅಂತ. ಡಿಸ್ ಅಲ್ಲಿ ಮೇಂಟೈನ್ ಮಾಡ್ಕೊಂಡು ಈ ತರ ಬ್ರೀಡ್ ಹುಂಜ ಸಾಕ್ತಾರೆ ಅಂದ್ರೆ ಇವರು ಗ್ರೇಟ್ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ಏನಾದ್ರು ಬ್ರೀಡಿಂಗ್ ಹುಂಜ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಸೊ ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಡೈರೆಕ್ಟ್ ಅವ್ರನ್ನ ಫೋನ್ ಹಚ್ಚಿ. Thank you, thank you for.